ಅವರ ಬಿಸ್ನೆಸ್ಸಲ್ಲಿ ಅವರು ಶುರು ಮಾಡಿರುವಂಥ ಪ್ಲ್ಯಾಟ್ಫಾರ್ಮ್ ಹೆಸರು ಹೈ ಟೇಬಲ್, ಹೆಚ್ ಟಿ. ಆ ಲೋಗೋನೇ ಚೆನ್ನಾಗಿದೆ actually.
Thank you, thank you so much. We ತುಂಬಾ ರಿಸರ್ಚ್ ಮಾಡಿ, it's a well thought thing.
Okay, H T ಹೇಗೆ ವರ್ಕ್ ಆಗುತ್ತೆ, ಎಲ್ಲಿ ವರ್ಕ್ ಆಗುತ್ತೆ, ಯಾರ ಜೊತೆ ವರ್ಕ್ ಆಗುತ್ತೆ, ಎಲ್ಲ ಏಜ್ ಗ್ರೂಪ್ ಅವರು ಅಕ್ಸೆಸ್ ಮಾಡ್ಬೋದಾ, ಹೇಗೆ ನಾವು ಹೆಚ್ ಟಿ ಜೊತೆ ಇರ್ಬೋದು?
<laughs> High Table is an app.
Okay, app ಅದು.
ಆ್ಯಪ್ ಅದು.
Okay
It's offline social networking app.
Okay
ನೀವು ಅದನ್ನ I O S ಅಲ್ಲೂ ಇದೆ, ಆಂಡ್ರಾಯ್ಡ್ ಅಲ್ಲೂ ಇದೆ, ಎರಡರಲ್ಲೂ ನೀವು ಅದನ್ನ ಆಕ್ಸೆಸ್ ಮಾಡ್ಬೋದು.
ಪ್ಲೇ ಸ್ಟೋರಲ್ಲಿ, ಆ್ಯಪ್ ಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಬೋದು.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ಡೌನ್ಲೋಡ್ ಮಾಡ್ಬೋದು.
ಓಕೆ, ಹಾಂ,
ಸದ್ಯಕ್ಕೆ we also have web app in place.
ಹ್ಞೂ, okay
Other than that, ಬುಕಿಂಗ್ಸ್ಗೆ ನಾವು ಅರ್ಬನಾಟ್ ಕೂಡ ಯೂಸ್ ಮಾಡ್ತಾ ಇದ್ದೀವಿ.
ಓಕೆ,
because ಅದ್ ಹೇಳ್ತಾರಲ್ಲ, ಇವಾಗ ಒಂದು ಪ್ರೋಟೋಟೈಪ್ ರೆಡಿ ಇದ್ರೆ ಅದನ್ನ ಮಾರ್ಕೆಟ್ ಅಲ್ಲಿ ಬಿಟ್ಟೆ ಟೆಸ್ಟಿಂಗ್ ಮಾಡೋದು ಬೆಟರ್.
ಕರೆಕ್ಟ್, ಅಗ್ರೀಡ್,
ಕಾಯ್ಕೊಂಡ್ ಕೂತ್ರೆ it's like the action bias sir. Thinking process ಅಂದ್ರೆ ಎಷ್ಟು ಮಾಡ್ಬಿಡ್ತೀವಿ ಅಂದ್ರೆ ಅದು ರಿಲೀಸ್ ಆಗೋ ಅಷ್ಟೊತ್ತಿಗೆ ಮತ್ತೆ ಮಾರ್ಕೆಟ್ ಔಟ್ ಹೋಗ್ಬಿಟ್ಟಿರುತ್ತೆ.
ಎಕ್ಸಾಕ್ಟ್ಲಿ, ಹೌದು.
ಸೊ ರೈಟ್ ನಾವು it's controlled audience ಬಿಟ್ಟಿದೀವಿ. We are also like testing and everything.
ಹ್ಞೂ,
We have gotten great feedback. You are a part of one of our launch events. Thank you for coming.
course, Pleasure.
ಬಹಳ ಖುಷಿ ಆಯ್ತು.
ಹ್ಞೂ,
ಬಟ್ I think ಈ ಎಪಿಸೋಡ್ ಹೊರಗೆ ಬರೋಷ್ಟೊತ್ತಿಗೆ it will be already like out for people.
ಹೆಂಗೆ ವರ್ಕ್ ಆಗುತ್ತೆ?
So it's simple. ಒಂದು ಎಕ್ಸಾಂಪಲ್ ತಗೊಂಡು ಹೇಳ್ಬೇಕಂದ್ರೆ, ಇವಾಗ ನಾನು Asha Bhat, probably I go to Delhi, ಯಾವುದೋ ಒಂದು ಹೊಸದು ಇಟ್ಕೊಳ್ಳೋಣ ನಾವು ಏರಿಯಾಗೆ.
ಹ್ಞೂ ಹ್ಞೂ okay, ಹ್ಞೂ.
ಸದ್ಯಕ್ಕೆ it is local, hyper local in Bangalore. I ನಾನು ಹೀಗೂ ಹೇಳ್ಬೋದು ಲೈಕ್ ಹಾ.
ನೋ, ನಾನು ಹೇಳ್ತೆ, ಈಗ ನಾನು ವಿಜಯನಗರ, ನಾನೊಬ್ಬ ಆರ್ಕಿಟೆಕ್ಚರ್, ಹ್ಞೂ, ನಾನು ವಿಜಯನಗರದಲ್ಲಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಒಂದಿನ ನಾನು I want to go to Whitefield.
Hmm
White field ನಂಗೆ ಒಂದು ಹದಿನೈದು ನಿಮಿಷ ಕೆಲಸ ಇದೆ, ನಾನು ವೈಟ್ ಫೀಲ್ಡ್ಗೆ ಹೋಗ್ತಾ ಇದ್ದೀನಿ.
ಹ್ಮ್
ಬಟ್ ವೈಟ್ ಫೀಲ್ಡ್ಗೆ ಹೋಗಿ ಬರೋದು ಒಂದು ದಿನ ತೊಗೊಂಬಿಡುತ್ತೆ ನನಗೆ ಯಾವಾಗ ಕೂಡ.
ಕರೆಕ್ಟು.
ಹೆಚ್ ಟಿಯಿಂದ ನನಗೆ ಏನಾದ್ರು ಯೂಸ್ ಆಗುತ್ತಾ?
ಹಾ, ಆಫ್ಕೋರ್ಸ್ ಸರ್. ನೀವು ವೈಟ್ ಫೀಲ್ಡ್ ಹೋಗ್ತಿದ್ದೀರಾ ಅಂತ ಇಟ್ಕೊಳ್ಳಿ, probably you just want meet around like strangers.
ಹಾಂ ಹಾಂ
You can float saying, "Hey, I'll be in Whitefield for almost forty forty-five minutes doing nothing.
ಹ್ಞೂ ಹ್ಞೂ
Would be interested to meet people" on High Table or anyway you can be like, "Okay, Starbucks four thirty P M ಇಲ್ಲಿರ್ತೀನಿ."
ಎಲ್ಲಿ? okay Okay,
ನೀವ್ ಇಂಟ್ರೆಸ್ಟ್ ಮೆನ್ಷನ್ ಮಾಡ್ಬೋದು. ನಿಮಗೆ ಇದೇ ಜನರನ್ನೇ ಮೀಟ್ ಮಾಡ್ಬೇಕಾ ಅಥವಾ ರ್ಯಾಂಡಮ್ಲಿ ಎನಿ ಸ್ಟ್ರೇಂಜರ್ಸ್ ಮೀಟ್ ಮಾಡ್ಬೇಕಾ ಅಥವಾ Kannada cinema lovers in Whitefield or probably just coffee lovers or chai lovers in Whitefield.
ಹ್ಞೂ, ಹಾಂ, ಓಕೆ, ಹಾಂ ಹಾಂ ಹಾಂ, Okay, nice.
ಏ, ಫಿಲ್ಟರ್ ಕಾಫಿ ಲವರ್ಸ್ ಸಿಗೋಣಪ್ಪ ಇಲ್ಲಿ ಹಟ್ಟಿ ಕಾಫಿಯಲ್ಲಿ.
ಸೊ ಯಾರ್ಯಾರಿಗೂ ಗೊತ್ತಿಲ್ಲ.
ಯಾರ್ಯಾರಿಗೂ ಗೊತ್ತಿಲ್ಲ, verified strangers on the app.
okay,
As simple as. ಇನ್ನ ಅನದರ್ ಇನ್ಸೆಂಟಿವ್ ಏನಂದ್ರೆ, ಇವಾಗ ನಾನು ಹೋಗ್ಬಿಟ್ಟು I'm gonna be teaching all about how to become a Miss India.
ಹ್ಞೂ,
ನಾನ್ ಜಯನಗರ್ ಸ್ಟಾರ್ ಬಕ್ಸ್ ಅಲ್ಲಿ ನಾಲ್ಕೂವರೆಗೆ I'm floating a table.
ಹಾಂ, ಹ್ಞೂ. ಸೊ ಟೇಬಲ್ ನೀವು ಬುಕ್ ಮಾಡ್ತೀರಾ?
ಹಾ, I am the host.
ಹಾಂ, ಓಕೆ, ಸರಿ,
ಇವಾಗ ನಾನು ಫ್ಲೋಟ್ ಮಾಡ್ತಾ ಇದ್ದೀನಿ, I become the host, you will become the guest.
okay Okay,
ನೀವು ಹೋಸ್ಟು ಮಾಡ್ಬೋದು, ನೀವು ನನ್ನ ಟೇಬಲ್ಗೆ ಗೆಸ್ಟ್ ಆಗೋ ಬರ್ಬೋದು.
ಹ್ಞೂ,
ಸಪೋಸ್ ಯಾರೋ ಕ್ರಿಪ್ಟೋ ಬಗ್ಗೆ ಮಾತಾಡ್ತಾ ಇದ್ದಾರೆ, you are very interested to go and be on that table, you can do that booking and be on that table.
ಹಾಂ, ನೈಸ್, ಹ್ಞೂ ಹ್ಞೂ, Okay,
Suppose ನಿಮಗೇನೆ ಇವಾಗ ಮೀಡಿಯಾ ಬಗ್ಗೆ ಅವ್ರ how to become a media person, how to become a host and anchor, ಇದ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ you can float a table.
ಹ್ಞೂ ಹ್ಞೂ
ನಿಮ್ ಜೊತೆ ಕೂತ್ ಕಲಿಯಕ್ಕೆ ಎಷ್ಟು ಜನ ಬರ್ತಾರೆ sir?
ಹ್ಮ್.
That is their incentive.
Table ರಿಸ್ಟ್ರಿ Table restrictions ಇರುತ್ತಾ?
Minimum four, maximum ten. ಯಾಕೆ ಗೊತ್ತಾ?
ಹಾಂ ಹಾಂ
Anything beyond ten is noise.
ಹಾಂ
Table ಅಲ್ಲಿ to have interpersonal meaningful conversations ಹತ್ತು ಜನರ ಹತ್ರ ನೀವೆಲ್ರಿಗೂ ಕೊಟ್ಟು ಮಾತಾಡ್ಲಿಕ್ಕೆ ಆಗತ್ತೆ. ಅದಕ್ಕಿಂತ ಜಾಸ್ತಿ ಆದ್ರೆ it's noise. So ನೀವು ಬ್ಯಾಚಸ್ ಅಲ್ಲಿ ಮಾಡ್ಬೋದು. So we call ourselves the medium and we provide access.
ಹಾಂ Nice.
ಇದನ್ನೇ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಕ್ ಹೋಗ್ತೀರಾ, ಏನಾದ್ರು ಮಾಡ್ತೀರಾ, ನಿಮಗೆ ಸ್ಕ್ರೀನಿಂಗ್ ಯಾರು ಮಾಡ್ತಾರೆ?
ಓ, ಇಲ್ಲಿ ಸ್ಕ್ರೀನಿಂಗ್ ಮಾಡ್ಬೋದಾ ನಾನು?
So we are there, sir. You also get to know. ನಿಮಗೆ ಡ್ಯಾಶ್ ಬೋರ್ಡ್ ಇರುತ್ತೆ. As an app we membership basis only.
correct.
So it's we do that back end job for you,
ಹ್ಞೂ ಹ್ಞೂ. oh wow.
and you get to meet strangers or like minded people.
ಹಾಂ. ಹ್ಞೂ
Or ನಿಮಗೆ ಇವಾಗ ಸಪೋಸ್ ನಾನು ನನ್ನ ಅಕ್ಕಂಗೆ ಹೇಳ್ತಾ ಇದ್ದೆ, ಯು ಎಸ್ ಇಂದ ಬರ್ತಾ ಇದೆಯಲ್ವಾ, ಬಂದ್ ಹೋದಾಗಲ್ಲ, if you want to meet fellow neonatologist in Bengaluru, ಬಂದ್ ಒಂದು ಟೇಬಲ್ ಫ್ಲೋಟ್ ಮಾಡು, ಎಷ್ಟು ಜನರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ. Correct. ಹ್ಞೂ.
You might meet fellow neonatologist on High Table and it will be a great connect for you.
Correct. Some brainstorming session ಆಗುತ್ತೆ, ಐಸ್ ಬ್ರೇಕಿಂಗ್ ಆಗುತ್ತೆ, Coffee, Correct
Yeah, brainstorming session over coffee, sir. Hmm. And you can mention five hundred rupees worth probably one cup of cappuccino on me.
Correct.
ಬಾಕಿದ್ ನೀವು ಡಿವೈಡ್ ಮಾಡಿ. Like that, there's a dashboard.
But ಯಾರಾದರೂ ಯಾರಾದರೂ ಇಂಟ್ರೆಸ್ಟಾಗಿ ಬರೋರು ಪೇ ಮಾಡಿ ಬರಬೇಕಾ?
Host can mention. ಆಬ್ವಿಯಸ್ಲಿ ಇವಾಗ ಕಾಫಿಗೆ ಇವಾಗ ಎಲ್ಲರೂ ಮೀಟ್ ಆಗ್ತಿದ್ದೀರಾ ಅಂದ್ರೆ it's up to the host also.
ಓಕೆ. ಹ್ಞೂ. ಹಾಂ, ಅವ್ರ ಮೇಲೆ ಬಿಟ್ಟಿದ್ದು.
ಏ, ನಾನು ಒಂದು ಕಪ್ ಕ್ಯಾಪಚಿನೋ ಎಲ್ರಿಗೂ ನನ್ನ ಕಡೆಯಿಂದ ಕೊಡ್ತೀನಿ. It's it's totally up to them.
ಕೊಡಿಸ್ತೀನಿ. ಹಾಂ, Okay
And ಒಂದು ಡ್ಯಾಶ್ ಬೋರ್ಡ್ ಅಂತ ಇದೆ, you can mention everything on that.
Okay.
ಅದನ್ನ ನೋಡೇ ನೀವು ಬುಕಿಂಗ್ ಮಾಡ್ಕೊಂಡೇ ಬರ್ತೀರಾ. So there are too many incentives for that. One is creators can earn.
Correct.
The other incentive is knowledge, sir. ಎಲ್ಲಿ ನಿಮಗೆ ಈ ತರ ಅವಕಾಶ ಇನ್ ಪರ್ಸನ್ ಕುತ್ಕೊಂಡು ಇನ್ನೊಬ್ರ ಹತ್ರ ಈ ತರ ಮಾತಾಡಿ ಅಥವಾ ಏನೋ ಕಲಿಯಕ್ ಸಿಗುತ್ತೆ today?
ಹ್ಞೂ.
That is the access we are giving. That's High Table for you.
Nice. Actually ನನಗೆ ಫಸ್ಟ್ ಟೈಮು ಎ ಬಿ ಕರೆದಾಗ ಭಾಳ ಕುತೂಹಲದಲ್ಲಿ ಹೋಗಿದ್ದೆ ನಾನು, ಹೆಂಗೆ ವರ್ಕ್ ಆಗುತ್ತಿದ್ದು ಅಂತ. ಇನಾಗ್ರೇಷನ್ಗೆ ಹೋದೆ And ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ನನಗೊಂದು ಜನ ಪರಿಚಯ ಆಗ್ಬಿಟ್ರು, ಡಾಕ್ಟ್ರ್ ಪರಿಚಯ ಆದರು.
Yeah. ಹಾ Yes.
ಅವರೆಲ್ಲ ನಂಗೆ ಮೆಸೇಜ್ ಮಾಡ್ತಿದ್ದಾರೆ ಈಗ ಬೇರೆ ಬೇರೆ ಕಾರಣಗಳಿಗೆ.
See? Yeah.
I said felt like nice, yeah, very interesting ಇದು ಅಂತ ನಂಗೆ ನಿಜವಾಗ್ಲೂ ಅನಿಸ್ತಮ್ಮ.
So that's the connections you build ಅಲ್ಲ, ನಿಮಗೆ ಅವ್ರು ಗೊತ್ತೇ ಇರಲಿಲ್ಲ.
ಅವ್ರದ್ದು ಯಾವುದೋ ಹಾಸ್ಪಿಟ್ಲ್ ಇನಾಗ್ರೇಷನ್ ನನ್ಗೆ ಕರೆದ್ರು doctor.
See, that's the thing about High Table. There's so many things. ಇವಾಗ ಒಂದ್ ಮೊನ್ನೆ ಒಂದ್ ಟೇಬಲ್ ಆಯ್ತು. ಸೊ ಅಪೇರೆಂಟ್ಲಿ ಅವ್ರ ಫ್ರೆಂಡಿನ ತಮ್ಮಂದ್ ಯಾವ್ದೋ ಅಲುಮ್ನ ಯಾವ್ದೋ ಸ್ಕೂಲ್ ಕಾಲೇಜಲ್ಲಿ ಇದ್ದವರು ಇವಾಗ ವಾಪಸ್ they met on High Table. Some connection, junior senior ಅಂತೆ, ಅದೇ ಒಂದೇ ಕಾಲೇಜ್ ಅಂತೆ. Then automatically they've met on High Table and they've bonded.
Nice.
And I was like, great. I think ಒಂದೊಂದು ಸ್ಟೋರಿನೂ ಈ ತರ ಸಿಕ್ಕಿದ್ರೆ and you've made a connection for life, that success story for me, because High Table is providing you that platform.
A B, this is wow, yeah, W O W, it's wow factor.
<laughs> Thank you. So there was this another ಯಾರೋ ಕಾರ್ಡಿಯಾಲಜಿಸ್ಟ್ ಒಬ್ರು ಬಂದಿದ್ರು.
ಹಾಂ
ಸೊ ಇನಾಗ್ರೇ ಅಂದ್ರೆ ಲಾಂಚ್ ಟೈಮಲ್ಲಿ ಅವ್ರು ಕೂಡ ಭೇಟಿಯಾದ್ರು.
ಹ್ಮ್
ಅಂಡ್ ಏನೋ ಅವ್ರು ಯಾರು ಭೇಟಿ ಆಗಿದ್ರು ಅವ್ರ ಕಸಿನ್ನಿಗೋ ಯಾರಿಗೋ some angioplasty something like ಏನೋ ಆಗ್ಬೇಕಿತ್ತು.
ಹ್ಮ್
ತಕ್ಷಣ ಕನೆಕ್ಟ್ ಮಾಡಿದ್ದೆ ಇವ್ರ ಹತ್ರ.
ಹಾ
ಅಂಡ್ ಎಲ್ಲಿ ಮೀಟ್ ಆಗಿದ್ದವರು? High table.
High table.
Networking, brainstorming, making meaningful connections and connections for life.
ಈ ಥರದ್ದೆಲ್ಲ ಹೆಸರಿಟ್ಟು ಈ ಥರದ್ದೆಲ್ಲ ಆ್ಯಪ್ ಅಂತೆಲ್ಲ ಬಂದಾಗ ಮೇ ಬಿ ನೋಡುಗರು ತುಂಬ ಜನ ಫೀಲ್ ಮಾಡ್ತಿರ್ಬೋದು. ಹಾಗಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ ನಾನು. ಇದೆಲ್ಲ A plus plus A category ಅವ್ರು ಮಾತ್ರ ಯೂಸ್ ಮಾಡೋಕ, ಕಾಮನ್ ಆಗಿ ಎಲ್ಲರೂ ಯೂಸ್ ಮಾಡ್ಬೋದಾ? ಲ್ಯಾಂಗ್ವೇಜ್ ಬ್ಯಾರಿಯರ್ಸ್ ಏನಾದ್ರು ಇದೆಯಾ? Because English ಚೆನ್ನಾಗಿ ಮಾತಾಡೋರು ಮಾತ್ರ ಯಾವುದೋ ಹೈ ಟೇಬಲಲ್ಲಿ ಇರ್ತಾರಾ, ಅಥವಾ ನಾವು ಕನ್ನಡ ಮಾತಾಡೋರು ಅಥವಾ ನಾವು ಯಾವುದೋ ಬೇರೆ ಒಂದು ಗ್ರೂಪ್ ಅವರು, ನಮಗೂ ಏನಾದ್ರು ಹೆಲ್ಪ್ ಆಗುತ್ತಾ ಅಂತ ಯಾರಾದರೂ ಕೇಳ್ತಿದ್ರೆ ನಿಮ್ಮ ಗಮನಕ್ಕೆ.
<laughs> ಹಾ Sir, we as an app don't decide that.
Okay
Host ಮೇಲೆ ಡಿಪೆಂಡು. ನೀವು ಆ ಹೋಸ್ಟ್ ಹತ್ರ ಹೋಗಿ ಗೆಸ್ಟ್ ಆಗಿ ಕೂರ್ಬೇಕನ್ನೋದು ನಿಮ್ ಮೇಲೆ ಡಿಪೆಂಡು.
ಓಕೆ ಹ್ಮ್
ಇವತ್ ಇವತ್ ನಾನು ಆ ಕನ್ನಡ ಕವಿಯರ್ ಟೇಬಲ್ ಮಾಡ್ತೀನಿ, ನನಗ್ ಮೀಟ್ ಆಗ್ಬೇಕು, ನಂಗೆ ಕೇಳಕ್ ತುಂಬಾ ಆಸೆ ಇದೆ, ಇದ್ದೀರಾ ಅಂತ ಮಾಡ್ದೆ ಅಂದ್ರೆ ಕವನಗೋಷ್ಠಿ ತರ ಒಂದು ಟೇಬಲ್ ಅಲ್ಲಿ ಮಾಡ್ಬೋದಾ?
ಓ ನೈಸ್. ಓ ಕನ್ನಡ ಕವನಗೋಷ್ಠಿ ತರ ಮಾಡ್ಕೋಬೋದು ಟೇಬಲಲ್ಲಿ. ಹಾಂ ಓಕೆ ನೈಸ್.
ಅವಾಗ ಬರೋರಿಗೂ ಗೊತ್ತಿರತ್ತೆ, ಓ ಇಲ್ಲಿ ಇದೇ ನಡೀತಾ ಇದೆ ಅಂತ. ಸೊ ಅಲ್ಲಿ ಗಜಲ್ ಹೇಳೋರು ಬರೋದಿಲ್ವಲ್ಲ.
ಓ ನಿಮ್ ನಿಮ್ಮ ಕವನ ತೊಗೊಂಬಂದು ಓದ್ಬೋದು.
ಹಾ, ಓದ್ಬೋದು, ಎಕ್ಸ್ಚೇಂಜ್ ಮಾಡ್ಕೋಬೋದು, ಯಾರ್ ಇಷ್ಟ ನಿಮ್ಗೆ ಏನು ಆ ಥರದೆಲ್ಲ ಮಾತಾಡ್ಕೊ.
ಹಾಂ ಓಕೆ ಹಾಂ ನೈಸ್
ಸೊ ಬೇಸಿಕಲಿ ಸರ್, ಅದೊಂದು ಕಮ್ಯುನಿಟಿ ಬಿಲ್ಡ್ ಆಗ್ತಾ ಹೋಗುತ್ತೆ.
ನೈಸ್. ಆ್ಯಕ್ಚುಲಿ ತುಂಬ ದೊಡ್ಡ ಲೆವೆಲ್ಗೆ ಯೋಚನೆ ಮಾಡ್ಬೇಕು ಇದನ್ನ ಆ್ಯಕ್ಚುಲಿ.
ಇನ್ನೊಂದೇನಂದ್ರೆ ಯಾವ ಯಾವ ತರ ಯಾವ ಯಾವ ಮಟ್ಟದಲ್ಲಿ ಯೋಚನೆ ಅಂದ್ರೆ, ಇವಾಗ ನಾನು ಮೊನ್ನೆ ಮನೆಗೆ ಇಂಟೀರಿಯರ್ ಮಾಡ್ಬೇಕಿದ್ರೆ ಹಾಗೆ ರೆಡ್ ಆಕ್ಸೈಡ್ ನೆಲ ಇದೆಯಲ್ಲ, ಹ್ಮ್ ಹಳೆ ಕಾಲದ್ದು.
ಹ್ಞೂ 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 ಹೌದು, ಹಳೆ ಕಾಲದ್ದು. ಹ್ಞೂ
ಇವಾಗ ನೀವು ಹಂಗ್ ನೋಡಕ್ ಹೋದ್ರೆ ಸ್ಕಿಲ್ಲು ಜನರೇಷನ್ ಪಾಸ್ ಆನೇ ಆಗ್ತಾ ಇಲ್ಲ.
ಹ್ಞೂ ಹೌದು, ಅದಮ್
ನಿಮಗೆ ಇವಾಗ ಒಳ್ಳೆ ರೆಡ್ ಆಕ್ಸೈಡ್ ನೆಲ ಹಾಕೋರು ಸ್ಕಿಲ್ಫುಲ್ ಪೀಪಲ್ ಇಲ್ಲ.
Because ಯಾಕೆಂದ್ರೆ ರೆಡ್ ಆಕ್ಸೈಡ್ ಹೊಟ್ಟೋಯ್ತು, ಮೊಸಾಕ್ ಬಂತು, ಮೊಸಾಕ್ ಹೋಯ್ತು, ಮಾರ್ಬಲ್ ಬಂತು, ಮೆನಿ ಅದು ಹೋಗ್ತಾನೆ ಇದೆ ಮುಂದಕ್ಕೆ.
ಮಾರ್ಬಲ್ ಬಂತು. ಇವಾಗ ನನಗೆ ಆ ಹಳ್ಳಿ ಮನೆ ಹೆರಿಟೇಜ್ ಸ್ಟೈಲಲ್ಲೇ ಮಾಡಿಸ್ಬೇಕು, ರೆಡ್ ಆಕ್ಸೈಡ್ ನೆಲ ಹಾಕ್ಸ್ಬೇಕಂದ್ರೆ ಎಷ್ಟು ಹುಡುಕ್ಬೇಕು ಗೊತ್ತಾ? ಎಲ್ಲೆಲ್ಲ ಅಂತ ಫೋನ್ ಮಾಡಿ ಹುಡ್ಕೊಂಡ್ ಬರೋದು. ಅದನ್ನ ಪಾಸ್ ಆನ್ ಮಾಡೋಕ್ಕೂ ಕಲಿಯಕ್ಕೂನು ಆಕ್ಚುಲಿ ಜಾಸ್ತಿ ಜನ ಇಲ್ಲ ಇವಾಗ, because use ಆಗ್ತಿಲ್ಲ ಅನ್ಬಿಟ್ಟು ಆ ಕಲೆ ಅಲ್ಲೇ ಹೊರಟೋಯ್ತು
ಅಳಿಗುಳಿ ಮನೆ ಆಟ ಆಡೋಣ ಒಂದು ಸುಮ್ಮನೆ ಥಾಟು, ಎಲ್ಲರೂ ನಿಮ್ಮ ಮನೆ ಅಳಿಗುಳಿ ಮನೆ ತೊಗೊಂಬನ್ನಿ ಅಲ್ಲಿ ಮಜಾ ಇರುತ್ತಲ್ಲ, ಫನ್ನಿ ಹಂಗೆ ನೋಡಿದ್ರೆ, fun factor.
ಅಷ್ಟೇ. I mean <laughs> as yeah but as simple as ಇದರ ಈ ತರ ಮಾಡೋರು ಇದ್ರೂನು can I build a community for that?
ಓಕೆ ಹ್ಞೂ ಹಾಂ ಕರೆಕ್ಟು
ಈ ತರ ಸ್ಕಿಲ್ ಎಲ್ಲ ಬಿಟ್ಟು ಹೋಗ್ಬಾರ್ದು. ಇನ್ನೇನೋ ಮಾತಾಡ್ತಾ ಇದೆ, ಏಜ್ ಗ್ರೂಪ್ ಕೇಳ್ತಾ ಇದ್ದೀರಾ.
Correct.
There is this fifty year old lady.
ಹ್ಞೂ
ನಾನು ಅವರಿಗೆ ಆ್ಯಪ್ ಅರ್ಥ ಮಾಡಿಸ್ತಾ ಇದ್ದೆ, obviously not so tech friendly. Like ನನಗೆ ಮೈಸೂರು ಸಿಲ್ಕ್ ಸೀರೆ ಎಲ್ಲ ತುಂಬಾ ಇಷ್ಟ.
ಓಕೆ
ಇವಾಗ ನಾವು ಈ ತರ ಸಿಲ್ಕ್ ಸೀರೆ ಅಥವಾ ಈ ತರ ಸೀರೆಗಳ ಬಗ್ಗೆ ಎಲ್ಲ ಮಾತಾಡ್ಕೊಂಡು ನಾನೇ ನನ್ನ ಹೆಣ್ಮಕ್ಳ ಜೊತೆ, ನನ್ನ ಲೇಡೀಸ್ ಜೊತೆ ಕಿಟ್ಟಿ ಮಾಡ್ಬೋದಾ ನಿನ್ ಟೇಬಲ್ ಮೇಲೆ ಅಂತ she asked. Like, why not?
Cute yeah.
ಬನ್ನಿ, ಬೇಕಾದ್ರೆ ನಿಮ್ ಫೇವ್ರೆಟ್ ಮೈಸೂರು ಸಿಲ್ಕೆ ತಗೊಂಡ್ ಬನ್ನಿ, ಅಲ್ಲಿ ಮಾತಾಡಿ, ಎಲ್ಲಿ ತಗೊಂಡ್ರಿ, ಯಾವ ಅಂಗಡಿ, ಏನು, ಯಾವ್ದು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿದೆ, like as simple as.
ಆಯ್ತಾ ಅದು ನಡೀತಾ ಅದು?
I think they are doing it. So the fifty plus ladies.
ವಾರೆ ವಾ.
So ಇದು ಹೇಳ್ತಾ ಇರೋದು ಲೈಕ್ ಏನೋ ದೊಡ್ಡ ಟಾಪಿಕ್ ಅಂತಾನೂ ಅಲ್ಲ, as simple as Mysore silk.
ಹ್ಞೂ
Or ಇಷ್ಟು ಜನ ಇವತ್ತು ಪೊಲಿಟಿಕ್ಸ್ ಬಗ್ಗೆ ಮಾತಾಡಕ್ಕೆ ವಿದ್ಯಾರ್ಥಿ ಭವನಲ್ಲಿ ಸಿಗೋಣ, ಒಂದ್ ದೋಸೆ ಆನ್ ಮೀ.
ಸೊ ಈ ತರ it could be anything.
But ಆ ರೆಸ್ಟೋರೆಂಟ್ ಅಥವಾ ಆ ಪ್ಲೇಸು ನೀವು ಟೈಅಪ್ ಮಾಡಿರ್ತೀರಾ ಅಥವಾ ನಾನು ಹೋಸ್ಟ್ ಮಾಡ್ಕೋಬೋದಾ ಎಲ್ಲಿ ಬೇಕಾ?
ಹ್ಮ್ ನೀವೆಲ್ ಬೇಕೋ ಹೋಸ್ಟ್ ಮಾಡ್ಕೋಬಹುದು.
ಓಕೆ.
ನಮ್ ಕಡೆಯಿಂದನೂ ನಮ್ ಟೈಅಪ್ ಇರೋ ರೆಸ್ಟೋರೆಂಟ್ಸಿಗೆ ರೆಫರೆನ್ಸಸ್ ನಾವು ಕೊಡ್ತೀವಿ.
ಹಾಂ, ಓಕೆ ಓಕೆ.
ನಾವು ಬ್ಯಾಕ್ ನಿಮಗೆ ಕಾಲ್ ಮಾಡಿ ನೋಡಿ, ಈ ಆಪ್ಷನ್ಸ್ ಕೂಡ ಇದೆ, ಬೇಕಾ you can choose this, ಬೇಡವಾ you can choose your own your own controlled environment, you can do that.
ಹ್ಞೂ. ಎಷ್ಟು ಕವರ್? ಬೆಂಗಳೂರು ಆಲ್ಮೋಸ್ಟ್ ಕವರ್ ಆಗಿದೆಯಾ ಈಗ city?
Yeah, it's it's everywhere sir, Hyder.
All ಎಲ್ಲ city in Karnataka?
Yeah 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 but ಇವಾಗ ಸದ್ಯಕ್ಕೆ ತುಂಬಾ ಚೆನ್ನಾಗಿ ಕಂಡೆನ್ಸ್ ಆಗಿ ಜಾಸ್ತಿ ನಡೀತಾರೆ ಇಂದಿರಾನಗರ್, ಕೋರಮಂಗಲ, Lavelle Road and all these things.
ಹ್ಞೂ.
ಇಲ್ಲಿ ಟೇಬಲ್ಸ್ ನಡೀತಾನೆ ಇದೆ.
ಓಕೆ.
ಯಾ
ಅಪಾರ್ಟ್ ಫ್ರಮ್ ಬೆಂಗಳೂರು ಬೇರೆ ಕಡೆಯವರು ಯೂಸ್ ಮಾಡ್ಬೋದಾ? ಸಪೋಸ್ ನಾನು ರೆಸಿಡೆಂಟ್ ಆಫ್ ಮೈಸೂರು, ನಾನು ಗುಲ್ಬರ್ಗ, ನಾನು ಹುಬ್ಬಳ್ಳಿ, ನಾನು ಬೆಳಗಾವಿ, ನಾನು ಮಂಗಳೂರು, can I?
ಹ್ಮ್ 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 Of course you can. ಇದರಿಂದ ಹೊರಗೆ ನಾವಿನ್ ಸ್ಕೇಲ್ ಮಾಡಕ್ಕೆ ಸ್ವಲ್ಪ ನಮಗೆ ಇಲ್ಲೇನೆ ನೋಡಿ ಹೇಗೆ ಏನು ಅಂತೆಲ್ಲ ಮಾಡಿ, then we'll think about doing it. As of now we are local.
But <laughs> non local, ನಾನು ಪಕ್ಕಾ ಲೋಕಲ್.
<laughs> ನಾನು ಪಕ್ಕಾ ಲೋಕಲ್.
ಹೇಗಿದೆ ರೆಸ್ಪಾನ್ಸ್, ಹೇಗಿದೆ?
ಟಚ್ ವುಡ್ ಚೆನ್ನಾಗಿ ಬರ್ತಾ ಇದೆ. ಅದೇ ನಾನು ಈ ತರ ಸ್ಟೋರೀಸ್ ಕೇಳ್ತೀನಿ ಒಂದು ಹೋಸ್ಟ್ ಮುಗ್ದಾದ್ಮೇಲೆ, "Hey, it was really nice, ಇವತ್ತು ಇವ್ರು ಸಿಕ್ಕಿದ್ರು, ಮಾತಾಡಕ್ ಚೆನ್ನಾಗಾಯ್ತು, and it's very feasible," and they're all in touch table ಆದ್ಮೇಲೆ ಕೂಡ.
ಹ್ಞೂ hmm okay. ಹ್ಞೂ.
And I was like, okay, so people ತುಂಬಾ ಒಂಥರ ಅಪ್ರಿಹೆನ್ಷನ್ಸ್ ಇತ್ತು. ಎಷ್ಟೊತ್ತು ಒಂದು ಸ್ಟ್ರೇಂಜರ್ ಜೊತೆ ಕುತ್ಕೊಂಡು ಮಾತಾಡ್ಬೋದು? One hour, two hours.
ಹೌದು.
Sir, ನಂಬ್ತಿರೋ ಬಿಡ್ತಿರೋ, table went on for three and half hours one day. ಯಾರು ಎದ್ದೇಳಕ್ಕೆ ರೆಡಿ ಇಲ್ಲ. ಕಾಫಿ ಮೇಲೆ ಕಾಫಿ ಕುಡಿತಾ ಇದ್ದಾರೆ, ಕತೆಗಳು ಬರ್ತಾ ಇದೆ, ಮಾತಾಡ್ತಾ ಇದ್ದಾರೆ, and it felt good. I was like, ಏ, ನೈಸ್.